ಪ್ರತಿದಿನ ಬೆಳಗ್ಗೆ ಎದ್ದು ಅಡುಗೆ ಮಾಡೋದು, ತಿಂಡಿ ಮಾಡೋದು ಗಡಿಬಿಡಿ ಎಲ್ಲರಿಗೂ ಇದ್ದೇ ಇರುತ್ತೆ. ಸಂಡೇ ಬಂತು ಅಂದರೆ ನಮಗೂ ಸ್ವಲ್ಪ ಆರಾಮಂತ ಅನಿಸುತ್ತೆ. ಎದ್ದೇಳೋದು ಲೇಟ್ ಆಗುತ್ತೆ ಆ್ಯಂಡ್ ತಿಂಡಿನೂ ಅಷ್ಟೇ, ಯಾವುದಾದ್ರೂ ಒಂದು ಸಿಂಪಲ್ ತಿಂಡಿ ಮಾಡೋಣಪ್ಪ ಇವತ್ತು ಅಂತ ಅನಿಸುತ್ತೆ ಅಲ್ವಾ. ಇವತ್ತೂ ಸಹ ಸಂಡೇ ಬ್ರೇಕ್ಫಾಸ್ಟ್ಗೆ ತುಂಬಾ ಸಿಂಪಲಾಗಿ ಐದು ನಿಮಿಷದಲ್ಲಿ ನಾವು ಎಲ್ಲ ಏನೇನು ಬೇಕು ಇದಕ್ಕೆ ಸಾಮಗ್ರಿಗಳು ಅದನ್ನೆಲ್ಲ ಕಟ್ ಮಾಡಿಕೊಂಡು ಸಹ ಒಂದು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ನಾವು ಈ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿಬಿಡ್ಬೋದು. ನಾನಿವತ್ತು ತೆಂಗಿನಕಾಯಿ ಹಾಲನ್ನು ಯೂಸ್ ಮಾಡಿ ಪಲಾವ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಕೋಕೋನಟ್ ಮಿಲ್ಕ್ ರೈಸ್ ಅಂತಲೂ ಹೇಳ್ಬೋದು ಅಥವಾ ಕೋಕೋನಟ್ ಮಿಲ್ಕ್ ಪಲಾವ್ ಅಂತಲೂ ಹೇಳ್ಬೋದು. ತುಂಬಾ ಸಿಂಪಲಾಗಿರುತ್ತೆ. ಕೆಲವೇ ಕೆಲವು ಪದಾರ್ಥಗಳು ಬೇಕಾಗೋದು ಇದಕ್ಕೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಮತ್ತು ಟೊಮ್ಯಾಟೊ ಅಷ್ಟೇ ಕಟ್ ಮಾಡ್ಕೋಬೇಕಾಗಿರೋದು. ಪುದೀನ ಏನು ಕಟ್ ಮಾಡ್ಕೋಬೇಕಾಗಿಲ್ಲ, ಹಾಗೆ ಜಸ್ಟ್ ಎಲೆ ಬಿಡಿಸ್ಕೊಂಡ್ರೆ ಆಯಿತು. ಆ್ಯಂಡ್ ಕೋಕೋನಟ್ ಮಿಲ್ಕ್ ಪಲಾವ್ ಅಂದ ತಕ್ಷಣ ನಮಗೆ ತೆಂಗಿನಕಾಯಿ ಹಾಲು ಬೇಕೇ ಬೇಕು ಅಲ್ವಾ. ಸೊ ಹಾಗಾಗಿ ಇಲ್ಲಿ ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿನ ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ತೆಂಗಿನಕಾಯಿನ ಸ್ವಲ್ಪ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀನಿ. ಸೊ ಚೆನ್ನಾಗಿ ಹಾಲು ತೆಗಿಲಿಕ್ಕೋಸ್ಕರ ನಾನು ಇದಕ್ಕೆ ಬಿಸಿ ನೀರನ್ನು ಹಾಕಿ ರುಬ್ಕೊಂಡೆ. ಈ ರೀತಿ ಮಿಕ್ಸರ್ ಜಾರಿಗೆ ಹಾಕಿ ತೆಂಗಿನಕಾಯಿಗೆ ಸ್ವಲ್ಪ ಬಿಸಿ ನೀರು ಹಾಕಿ ನುಣ್ಣದಾಗಿ ರುಬ್ಬಿ ಈ ರೀತಿ ಸ್ಟ್ರೈನ್ ಮಾಡಿಕೊಂಡು ಮೊದಲನೇ ಸಲದ್ದು ತೆಂಗಿನಕಾಯಿ ಹಾಲನ್ನು ತಗೋಬೇಕು. ಆಮೇಲೆ ಅದೇ ಹಿಂಡಿರೋಂಥ ಮಿಕ್ಸರ್ನ ಮತ್ತೆ ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಬಿಸಿ ನೀರು ಹಾಕಿ ಎರಡನೇ ಸಲ ತೆಂಗಿನ ಹಾಲನ್ನು ತಗೊಂಡು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಇಷ್ಟೇ, ಇನ್ನು ಮಿಕ್ಕಿದ್ದು ಡಿಸ್ಕಾರ್ಡ್ ಮಾಡ್ಬೋದು ಅಥವಾ ನೀವೇನಾದರೂ ಪಲ್ಯಗಳಿಗೆ ಯೂಸ್ ಮಾಡ್ಕೋತೀವಿ ತೆಂಗಿನಕಾಯಿ ಮೇಲ್ಗಡೆ ಹಾಕ್ಕೊಳ್ಳೋಕ್ಕೆ ಅಂದರೆ ಅದಕ್ಕಾದರೂ ಯೂಸ್ ಮಾಡ್ಕೋಬೋದು. ಇವಾಗ ತೆಂಗಿನಕಾಯಿ ಹಾಲು ಸಹ ರೆಡಿಯಾಗಿದೆ. ಇಲ್ಲಿ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆ ಪಲಾವ್ ಮಸಾಲೆ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು, ಮರಾಠ ಮೊಗ್ಗು ಇವೆಲ್ಲನೂ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಫ್ರೈ ಮಾಡಿ ಇದಕ್ಕೆ ಒಂದು ಈರುಳ್ಳಿ, ಹಾಗೆಯೇ ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೇಬಲ್ ಸ್ಪೂನ್ ಹಾಕಿ ಅವೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿಮೆಣಸಿನ್ಕಾಯಿ ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಕಪ್ ಆಗೋಷ್ಟು ರೈಸ್ನ ನಾನು ಚೆನ್ನಾಗಿ ತೊಳೆದಿಟ್ಟಿದ್ದೆ. ತೊಳೆದಿಟ್ಕೊಂಡಿರೋವಂಥ ರೈಸ್ನ ಹಾಕಿ ಮತ್ತೊಂದು ಎರಡು ನಿಮಿಷ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಇವಾಗ ಇದಕ್ಕೆ ತೆಂಗಿನಕಾಯಿ ಹಾಲು ಏನು ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಕಪ್ ಅನ್ನಕ್ಕೆ ಅಕ್ಕಿಗೆ ಎರಡು ಕಪ್ ಆಗೋಷ್ಟು ತೆಂಗಿನಕಾಯಿ ಹಾಲು ಬೇಕು. ನಾನಿಲ್ಲಿ ತೊಗೊಂಡಿರೋವಂಥದ್ದು ಒಂದೂವರೆ ಕಪ್ ಆಗೋಷ್ಟು ಆಗಿದೆ ತೆಂಗಿನಕಾಯಿ ಹಾಲು. ಇನ್ನು ಮಿಕ್ಕಿದ ಅರ್ಧ ಕಪ್ ಆಗೋಷ್ಟು ನಾನು ನೀರನ್ನು ಮಿಕ್ಸ್ ಮಾಡಿ ತೆಂಗಿನಕಾಯಿ ಹಾಲನ್ನು ಹಾಕ್ತಾಯಿದ್ದೀನಿ. ಟೋಟಲಾಗಿ ಎರಡು ಕಪ್ ಹಾಕೋಬೇಕು ಲಿಕ್ವಿಡ್.
ಇದಕ್ಕೆ ನಿಮಗೆ ತೆಂಗಿನಕಾಯಿ ಹಾಲೆಲ್ಲ ತಗೊಳ್ಳೋಷ್ಟು ಪೇಷನ್ಸ್ ಇಲ್ಲ ಅಂದರೆ ನೀವು ಮಾಮೂಲಿ ಹಸುವಿನ ಹಾಲು ಬರುತ್ತಲ್ಲ, ನಾವು ಪ್ಯಾಕೆಟ್ ಹಾಲು ಯೂಸ್ ಮಾಡ್ತೀವಲ್ವ, ಅದರಿಂದನೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದು ಒಂದು ಕುದಿ ಬರ್ತಿದ್ದ ಹಾಗೆಯೇ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಪುದೀನ ಎಲೆಗಳು, ಒಂದು ಟೊಮ್ಯಾಟೊ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕೊನೆಯಲ್ಲೇ ಟೊಮ್ಯಾಟೊ ಹಾಕಬೇಕು. ಮೊದಲೇ ಈರುಳ್ಳಿ ಜೊತೆ ಎಲ್ಲ ಹಾಕಿ ಫ್ರೈ ಮಾಡಿದ್ರೆ ಸ್ವಲ್ಪ ಅದು ಕಲರ್ ಬಿಟ್ಕೊಂಡಂಗೆ ಆಗುತ್ತೆ. ಯಾವತ್ತೂ ನಮಗೆ ಕೋಕೋನಟ್ ಮಿಲ್ಕ್ ಪಲಾವ್ ಅಂತ ಅಂದ ತಕ್ಷಣ ವೈಟ್ ವೈಟ್ ಆಗಿರಬೇಕು, ಉದ್ರುದ್ರಾಗಿರಬೇಕು. ಸೊ ಹಾಗಾಗಿ ಕೊನೆಯಲ್ಲಿ ಟೊಮ್ಯಾಟೊನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನೀಟಾಗಿ ಒಂದು ವಿಸಲ್ ಅಥವಾ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ. ನಾನಿಲ್ಲಿ ಇನ್ಸ್ಟಾ ಪಾಟಲ್ಲಿ ಮಾಡಿದ್ದೀನಿ, ಸೊ ಟೈಮರ್ನ ಸೆಟ್ ಮಾಡಿಟ್ಕೊಂಡಿದ್ದೆ. ಫೈನಲ್ ಆಗಿ ಇದಕ್ಕೆ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದಂಥ ಗೋಡಂಬಿ ಒಂದು ಹತ್ತರಿಂದ ಹನ್ನೆರಡನ್ನ ಹುರಿದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಘಮ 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 ಅಂತ ಇತ್ತು. ಸಂಡೇಸ್ ಯೂಶ್ವಲಿ lazy ಇರುತ್ತೆ ಅಲ್ವಾ, ಸೊ ಹಾಗಾಗಿ ಸಿಂಪಲ್ ಆಗಿರಲಿ ಅಂತ ಅಂದ್ಬಿಟ್ಟು ನಾನಿವತ್ತು ಕೋಕೋನಟ್ ಮಿಲ್ಕ್ ರೈಸ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ಯಾವುದಾದ್ರೂ ಗ್ರೇವಿ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಹಾಗೇ ನಾನು ಸರ್ವ್ ಮಾಡಿದೆ, ಏನು ಗ್ರೇವಿನೇ ಬೇಕು ಅಂತೆಲ್ಲ ಏನು ಕೇಳಲ್ಲ. ಲೇಟ್ ಸಹ ಆಗಿತ್ತು ತಿಂಡಿ, ಸೊ ಹಾಗಾಗಿ ಟೈಮ್ ಹಿತೇಶ್ಗೆ ಫಸ್ಟ್ ಇಲ್ಲಿ ತಿಂಡಿನ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ವೈಟ್ ವೈಟಾಗೆ ಉದ್ರುದ್ರಾಗಿ ಬಂದಿದೆ ಅಂತ. ಅಲ್ಲಿ ಇಲ್ಲಿ ಒಂದೊಂದು ಟೊಮೆಟೊ ಮಾತ್ರ ಕಾಣಿಸ್ತಾ ಇರಬೇಕು ಅಷ್ಟೇ, ಜಾಸ್ತಿ ಟೊಮೆಟೊ ಹಾಕಬಾರ್ದು. ಸಿಂಪಲ್ ಆಗಿರುತ್ತೆ, ಮೈಲ್ಡಾಗಿರುತ್ತೆ ಮಸಾಲೆನಲ್ಲಿ. ಖಂಡಿತ ಟ್ರೈ ಮಾಡಿ ನೋಡಿ, ಮನೆಯಲ್ಲಿರೋರ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಬ್ರೇಕ್ಫಾಸ್ಟ್ಗೂ ಮಾಡ್ಬೋದು, ರಾತ್ರಿ ಹೊತ್ತು ಡಿನ್ನರ್ಗೂ ಮಾಡ್ಬೋದು, ಲಂಚ್ ಬಾಕ್ಸ್ಗೂ ಹಾಕಿ ಕಳಿಸ್ಬೋದು, ಸಖತ್ತಾಗಿರುತ್ತೆ.